ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಿಲ್ಪ. ತುಂಬ ದಿನಗಳ ನಂತರ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ಶಿಲ್ಪನ ನೀವೆಲ್ಲ ತುಂಬ ಮಿಸ್ ಮಾಡ್ಕೊಂಡಿದ್ದೀರಲ್ವಾ? ಅದಕ್ಕೆ ನೋಡಿ ಇವತ್ತು ನಿಮ್ಮ ಮುಂದೆ ಬಂದು ಬಿಟ್ಟೆ. ಫ್ರೆಂಡ್ಸ್, ಏನಪ್ಪ ಇದು ಮನೆ ಎಲ್ಲ ಮಿಣಿ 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 ಅಂತ ಮಿಣುಕ್ತಾ ಇದೆಯಲ್ಲ ಅಂತ ಅನ್ಕೊಂಡಿದ್ದೀರಾ? ಹಾ, ವಿಷಯ ಇದೆ. ಇವತ್ತು ನನ್ನ ಪತಿರಾಯನ್ ಬರ್ತಡೆ. ಪತಿರಾಯನ್ ಬರ್ತಡೆನ ಹಾಗೆ ಬಿಟ್ರೆ ಆಗುತ್ತಾ? ಹೇಗೋ ನನಗೆ ಇಷ್ಟ ಬಂದಾಗ ಸೆಲೆಬ್ರೇಷನ್ ಮಾಡ್ಬೇಕಲ್ವಾ? ನೀವು ಕೂಡ ನಿಮ್ಮ ಪತಿರಾಯನ್ ಬರ್ತಡೆನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀರಾ? ಹಾ, ನೀವು ಕೂಡ ಖಂಡಿತವಾಗ್ಲೂ ಸೆಲೆಬ್ರೇಷನ್ ಮಾಡ್ತೀರಾ. <laughs> ಬನ್ನಿ, ಇವತ್ತು ನನ್ನ ಪತಿರಾಯನ್ ಬರ್ತಡೆನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ನೋಡೋಣ. ಹಬ್ಬ, ಈ ಕಡೆ ಅಂತೂ ಲೈಟ್ ಎಲ್ಲ ಅರೇಂಜ್ ಮಾಡಾಯ್ತು, ದೀಪ ಕೂಡ ಹಚ್ಚಿದೀನಿ. ಎಷ್ಟು ಚೆನ್ನಾಗಿದೆ. ಅವ್ರು ಇನ್ನೂ ಬರ್ಲಿಲ್ವಲ್ಲ, ಬಂದ್ಮೇಲೆ ಎಷ್ಟು ಸರ್ಪ್ರೈಸ್ ಆಗಿರುತ್ತೋ. ತುಂಬಾ ಖುಷಿಯಿಂದ ಕುಣಿದಾಡ್ಬಿಡ್ತಾರೆ. ಬರ್ಲಿ ಬರ್ಲಿ, ಎಷ್ಟೊತ್ತು ಕಾಯೋದು. ಹಾ, ಹೋಗ್ಬಿಟ್ಟು ಕೇಕ್ ಅರೇಂಜ್ ಮಾಡ್ಬಿಡೋಣ. ಕೇಕು ನಮ್ಮ ಅತ್ತೆ ಕಣ್ಣಿಗೆ ಬಿದ್ದಿಲ್ಲ ಅಂದ್ರೆ ಸಾಕು. ಅವ್ರಿಗೋ ಈ ರೀತಿ ಎಲ್ಲ ಬರ್ತಡೆ ಮಾಡೋದು ಅದೆಲ್ಲ ಇಷ್ಟನೇ ಆಗಲ್ಲ. ಓವರ್ ಆಕ್ಟಿಂಗ್ ಅನ್ಕೋತಾರೆ. ಮಗನ್ನ ಬುಟ್ಟಿಗೆ ಹಾಕೊಳ್ಳೋ ಪ್ಲಾನ್ ಅನ್ಕೋಬಿಡ್ತಾರೆ. ಈ ಅತ್ತೆದಿರೇ ಇಷ್ಟ ಅಲ್ವಾ? ಸದ್ಯಕ್ಕೆ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳಲ್ಲ. ನಮ್ಮ ಅತ್ತೆ ಇಲ್ಲಿ ಬಂದು ನೋಡು ಇಲ್ಲ. ಇವ್ರು ಬಂದ ತಕ್ಷಣ ಬೇಗ ಬೇಗ ಕೇಕ್ ಕಟಿಂಗ್ ಎಲ್ಲ ಮಾಡಿಸಿ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ಬಿಡ್ಬೇಕು. ಎಷ್ಟು ಸಖತ್ತಾಗಿರುತ್ತೆ. ವೆರೈಟಿ ತಿಂಡಿಗಳನ್ನ ಮಾಡಿಟ್ಟಿದ್ದೀನಿ.
ಅರೆ, ಏನಿದು ಇಷ್ಟೊಂದು ದೀಪಗಳು? ಅಮ್ಮ ಏನೋ ಮಾಡ್ತಿದಾರಲ್ಲ, ಇವತ್ತೇನಾದ್ರೂ ನನ್ ಬರ್ತಡೇ ಇರ್ಬೋದಾ?
ಕೃಷ್ಣ ಎಲ್ಲೋ ಇದೆ ನನ್ನ ಮೊಮ್ಮಗನೇ. ಅಯ್ಯೋ, ಹುಡುಕಿ ಹುಡುಕಿ ಸಾಕಾಯ್ತಪ್ಪ. ಇಲ್ಲಿ ಎಗರ್ಕೊಂಡು ಎಗರ್ಕೊಂಡು ಹೋದ ಯಾವ್ದೋ ರೂಮ್ಗೆ.
ಅಯ್ಯ, ಅಜ್ಜಿ ಬರ್ತಾ ಇದಾರೆ. ಚೆನ್ನಾಗಿ ಆಟಾಡ್ಸ್ಬೇಕು ಈ ಅಜ್ಜಿನ.
ಯಾಕಲ್ಲ ಯಾಕಲ್ಲ ಕೃಷ್ಣ ಹಿಂಗ್ ಕುಣಿತಾ ಇದೆಯಾ? ನಿಂತ್ಕೊಳ ಸಾಕು, ನಿಂತ್ಕೊಳ.
ಸೀತಬಾಕ್, ಸೀತಬಾಕ್.
ಅಯ್ಯ ಅಯ್ಯ ಅಯ್ಯ, ನೀನ್ ಸ್ವೀಟ್ ಅಪ್ಪಾಕಿ ಇಷ್ಟು ಬೆಂಕಿ ಯಾಕ? ನಿಂತ್ಕೊಳ ನಿಂತ್ಕೊಳ ಸಾಕು.
ಸೀತಬಾಕ್.
ಕೃಷ್ಣ, ಏನ್ ಹುಡುಗಾಟ ಆಡ್ತಿದ್ಯಾ? ಹಿಂಗೆಲ್ಲ ಬೆಳಗ್ಗೆ ಕುಡಿಬೇಡ ಕುಡಿಬೇಡ ಅಂತಂದ್ರೆ ಕುಣಿಯೋದು ತಕತೈ ತಕೈ ಅಂತ ತಕತೈ ಅಂತ. ಆಮೇಲೆ ರಾತ್ರಿಗೆ ನನಗೆ ಆ ನೋವು, ನನಗೆ ಈ ನೋವು, ಸಣ್ಣ ನೋವು, ಮೂಗು ನೋವು, ಬಾಯಿ ನೋವು ಅಂತೀಯ. ನಾನೇ ಕೈಲಾಗಲ್ಲಪ್ಪ. ಆ ಮೂ ತಿಕ್ಕಿ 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 ರಾತ್ರಿ ಎಲ್ಲ ಕೈ ನೋವು ಬರ್ತದೆ ನನಗೆ. ಸುಮ್ನಿರ ಸುಮ್ನಿರೋ, ನಂಗೆ ಪಿತ್ತ ನೆತ್ತಿಗೇರ್ಸ್ಬೇಡ. ಆ ಬುತ್ತ ಬುತ್ತ ದೊಡ್ಡದಾಗ್ತಾ ಹೇಳ್ದಂಗೆ ಕೇಳ್ದಂಗೆ ಆಗ್ತಿದ್ಯಾ? ಅಲ್ಲ, ಇವಾಗ ಏನಾಗಬೇಕು ನಿನಗೆ ಅಂತ ಹಿಂಗೆ ಕುಣಿತಿದ್ಯಾ ಹೇಳು? ಏನೋ ಆಟ ಸಾಧಿಸಿದ್ಯಾ ನಿನ್ನ ಮೇಲೆ, ಅದೇನಂತ ಹೇಳು.
ಅಜ್ಜಿ, ಏನಂದ್ರೆ ಅಮ್ಮ ನೋಡಿ ಅಲ್ಲಿ ಎಷ್ಟೊಂದು ದೀಪ ಹಚ್ಚಿದ್ದಾರೆ.
ಅಗಳೇ, ಹೌದಲ್ವೇನಾ? ಇದ್ಯಾಕೆ ಇಷ್ಟೊಂದು ದೀಪ ಹಚ್ಚೋಳೆ, ಇಷ್ಟೊಂದು ಲೈಟ್ ಎಲ್ಲ ಬಿಟ್ಟೋಳೆ? ದೀಪಾವಳಿ ಮುಗ್ದೊಂದು ವಾರ ಆಯ್ತಲ್ಲ, ಇದೇನು ಹುಡುಗಾಟ? ಅವಳು ಹೆಂಗಾನ ಮಾಡ್ಕೊಳ್ಳಿ, ಹಚ್ಕೊಳ್ಳಿ ಬಿಟ್ಕೊಳ್ಳಿ, ನಿನಗೇನು ಇವಾಗ?
ಅದೇನಿಲ್ಲ ಅಜ್ಜಿ, ಅಡ್ಗೆ ಮನೆಯಿಂದ ಗಮ್ಮಂತ ವಾಸನೆ ಬರ್ತಿತ್ತು.
ಹ್ಞೂ, ಅದೇನು ಮಾಡೋಳೆ ಇವತ್ತು? ಅದೇನು ಕಡ್ದು ಕಟ್ಟೆ ಹಾಕ್ಬೇಕಂತ ಅಷ್ಟೊಂದು ಅಡಿಗೆಗಳು ಮಾಡೋಳು ನಾ ಕಡೆ. ನಿಮ್ಮ ಅಪ್ಪ ಬರ್ಲಿ ಇರೋ, ಅವಳಿಗೆ ನಡ ಮುರ್ಸ್ತೀನಿ ನಾನು.
ಅಜ್ಜಿ, ನೀನ್ ನನ್ ವಿಲನ್ ಆಗ್ಬೇಡ, ಹೇಳ್ತಾ ಇದೀನಿ ಕೇಳು. ನಮ್ಮ ಅಮ್ಮಂಗೇನು ಅನ್ಬೇಡ.
ಅಯ್ಯೋ ನನ್ನ ಮಗನೇ, ತೋರ್ಸ್ಬಿಟ್ಟಲ್ಲ ಬುದ್ಧೆ ಕೊನೆಗೂ. ಹುಟ್ಟಾಗ್ಲಿಂದ ನಿನ್ನ ನಾನು ನಿಮ್ಮ ಅವ್ವನ್ ತವಲೆ ಬಿಟ್ಟಿಲ್ಲ ಜಾಸ್ತಿ. ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀನಿ ನನ್ನ ಹತ್ರನೇ, ಮೊಮ್ಮಗ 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 ನನ್ನ ಮೊಮ್ಮಗ ಅಂತ. ಆದ್ರೆ ನೀನು ತೋರ್ಸ್ಬಿಟ್ಟಲ್ಲ ಕೊನೆಗೂ. ಅಬ್ಬಬ್ಬಬ್ಬಬ್ಬ, ಆ ಎಲ್ಲೋಗ್ತದೆ ಹೇಳು, ಎಲ್ಲೋಗ್ತದೋ ಎಲ್ಲೋಗ್ತದೆ?
ಅಯ್ಯಯ್ಯೋ, ಏನಜ್ಜಿ ಎಲ್ಲೋಗ್ತದೆ? ಇಲ್ಲೇ ಇದ್ದೀನಲ್ಲ. ನೀನು ಇಲ್ಲೇ ಇದ್ಯಾ, ನಾನು ಇಲ್ಲೇ ಇದ್ದೀನಿ. ಅಮ್ಮ ಒಳಗಡೆ ಐತೆ, ಅಪ್ಪ ಇನ್ನೂ ಬಂದಿಲ್ಲ.
ಅಯ್ಯೋ ನನ್ನ ಮಗನೇ, ಅದೇನು ಮಾತಾಡ್ತೀಯೋ ನಿನಗೇ ಗೊತ್ತಾಗಬೇಕು. ಅಯ್ಯೋ, ಇಲ್ಲಿಗೆ ಬಂದು ಹಿಂಗೆ ಕೆಟ್ಟಿದ್ದೆ ನೋಡು. ನಮ್ಮ ಹಳ್ಳಿ ಇರಬೇಕಿತ್ತು, ನೀನು ಹಂಗೆ ಮಾಡ್ತಿದ್ದೆ ನೋಡು. ಹಾಂ, ಸೊಂಟ ಬಿದ್ದೋಗ್ಬೇಕು ಹಂಗೆ ಕೊಡ್ತಿದ್ದೆ ಕೆಲಸನ. ಏನು ಮಾಡ್ತೀಯಾ ನನ್ನ ಮಗ ಇಲ್ಲಿ ಕರ್ಕ ಬಂದ್ಬಿಟ್ಟ, ನಿನಗೆ ಒಬ್ಬನೇ ಮಗ ಅಂತ ತಲೆ ಮೇಲೆ ಹೊತ್ಕೊಂಡು ತಿರುಗಿದ್ದೆ ತಿರುಗಿದ್ದು ತಿರುಗಿದ್ದೆ ತಿರುಗಿದ್ದು, ಕೇಳಿದ್ದೆಲ್ಲ ಕೊಡ್ಸಿದ್ದು ತಿನ್ಸಿದ್ದು. ಮಾಡಿ ಮಾಡಿ ಹಿಂಗೆ ಸೋಂಬೇರಿ ಆಗ್ಬಿಟ್ಟಿದೆ ನೋಡು. ಮಾತಾಡ್ದೆ ಇನ್ನೇನು ಮಾಡ್ತೀಯ ನೀನು? ಎಲ್ಲ ನಿಮ್ಮ ಅಮ್ಮನ ಬುದ್ಧಿ. ಎಲ್ಲಿ ಹೋಗ್ತದೆ ಎದುರು ಮಾತು ಕೊಡೋದು.
ಅಯ್ಯ ಅಜ್ಜಿ, ಯಾಕೆ ಹಿಂಗ್ ಬಡ್ಕತ್ಯಾ? ನನಗೆ ಹಿಂಗ್ ಬಡ್ಕೊಳ್ಳೋದು ಇಷ್ಟ ಇಲ್ಲ. ಬಾ, ನಂಗೆ ಡೈರಿ ಮಿಲ್ಕ್ ಬೇಕು, ಕೊಡ್ಸು ಬಾ.
ಹಾಂ, ಒದ್ರ ಆಚೆಗೆ ಬಿದ್ದಿರ್ಬೇಕು ನನ್ನ ಮಗನೇ. ಡೈರಿ ಮಿಲ್ಕ್ ಅಂತೆ, ಡೈರಿ ಮಿಲ್ಕು.
ಆ, ನನ್ನ ಕೈಲಿ ಆಗ್ತಿಲ್ಲ, ನಂಗೆ ಡೈರಿ ಮಿಲ್ಕ್ ಬೇಕಷ್ಟೇ.
ಇಲ್ಲ ಕಣಲ್ಲ, ಕೊಡೋದಿಲ್ಲ ಇವತ್ತು. ಅದೇನು ಮಾಡ್ಕತಿ ಮಾಡ್ಕೋಗು. ಹಾಂ, ಈಗ ನೀನು ದುಡ್ಡಿನ ಖಜಾನೆ ಮಡಗಿದ್ದೀನ. ಡೈಲಿ 10-15 ಸಲ ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಕೊಡಿಸು ಅಂತ ಕೇಳ್ತಾನೆ ಇರ್ತೀಯ. ಅಂಗಡಿಗೆ ಹೋಗಿ ಬಂದು ಹೋಗಿ ಬಂದು ನನಗಂತೂ ಸಾಕಾಗೋಗೈತೆ. ಅಲ್ಲ, ಒಂದ್ಸತಿ ಹೋದ್ರೆ ನೀನೆಲ್ಲ ಒಂದೇ ಸತಿ ತಗೊಳ್ಳೋದಿಲ್ಲ, ಪದೇ ಪದೇ ಹೇಳ್ತೀಯ. ಒಂದು ತಗತ್ಯ, ಹೋದ್ರೆ ಒಂದು ತಗತ್ಯ, ಆಮೇಲೆ ಮನೆಗೆ ಬಂದ್ರೆ ಇನ್ನೊಂದ್ಸತಿ ನೆನಪಾಗ್ತದೆ, ಇನ್ನೊಂದ್ಸತಿ ಹೋಗ್ಬೇಕು ಅಂತೀಯ. ಏನು ಪದೇ ಪದೇ ಆಟ ಮಾಡ್ಕೊಂಡಿದ್ಯಾ? ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಅಯ್ಯ, ಅಮ್ಮ ಬರ್ತೈತೆ. ಇವಾಗ ಡ್ರಾಮಾ ಮಾಡಿದ್ರೆ ಹೇಗೆ?
ಯಾಕಲ್ಲ ಯಾಕಾಲೆ ಮುಖ ಸೊಟ್ಟೆ ಮಾಡ್ಕೊಂಡಿದ್ಯಲ್ಲ?
ಬೇಡ ಅಜ್ಜಿ, ಹೊಡಿಬೇಡ, ಹೊಡಿಬೇಡ ಅಜ್ಜಿ. ನೀನು ಹೇಳ್ದ ಕೇಳ್ಕೊಂಡಿರ್ತೀನಿ. ಅಮ್ಮಂಗೆ ಹೇಳಲ್ಲ, ಅಮ್ಮಂಗೆ ಹೇಳಲ್ಲ ಅಜ್ಜಿ. ಹೊಡಿಬೇಡ ಅಜ್ಜಿ, ಅಮ್ಮಂಗೆ ಹೇಳಲ್ಲ, ಅಪ್ಪಂಗೂ ಹೇಳಲ್ಲ.
ಯಾ ಏನು ಚಂದುಳ್ಳಿ ನಾಟಕ ಮಾಡ್ತಾನೆ ಇವನು. ಚಂದುಳ್ಳಿ ಮಿಂಚುಳ್ಳಿ, ಮುಚ್ಚ ಬಾಯಿ ಸಾಕು. ಹಿಂಗೆಲ್ಲ ನಾಟಕ ಮಾಡ್ಬಿಟ್ರೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ಚಡ್ಡಿ ಚಡ್ಡಿ ಉದುರಿಸ್ಬಿಡ್ತೀನಿ. ಕೃಷ್ಣ ಸುಮ್ನಿರಪ್ಪ, ಆಯ್ತು ಸುಮ್ನಿರು, ಅಳ್ಬೇಡ ಸುಮ್ನಿರು, ಅಳ್ಬೇಡ ಸುಮ್ನಿರು, ನಾನಿದ್ದೀನಿ ಸುಮ್ನಿರು. ಅತ್ತೆ, ನೀವು ಮಾಡ್ತಿರೋದಕ್ಕೂ ಸರಿ ಇಲ್ಲ. ಅವ್ನು ಚಿಕ್ಕವ್ರು ಪಾಪ, ಅವ್ನಿಗೆ ಏನು ಎದುರಿಸ್ತಿದ್ದೀರಾ? ಏನೋ ಅಮ್ಮಂಗೆ ಹೇಳ್ಬೇಡ ಅಂತ ಬೇರೆ ಏನೋ ಹೇಳ್ಕೊಡ್ತೀರಂಗಿದೆ. ಹೇಳಲ್ಲ ಹೇಳಲ್ಲ ಅಂತಿದ್ದ ನನ್ನ ಮಗ. ಹ್ಞೂ, ನಿನ್ ಮಗ ಭಾರಿ ನಾಟಕಗಾರ ನೋಡು. ಅಲ್ಲ, ಈ ವಯಸ್ಸಲ್ಲಿ ಎಷ್ಟು ನಾಟಕ ಮಾಡ್ತಾನೆ ಇವನು? ಅತ್ತೆ, ನೀವು ಸುಮ್ಮನಿರಿ ನೀವು. ಅವ್ನಿಗೇನು ಪಾಪ ಏನು ಗೊತ್ತಾಗುತ್ತೆ ಅವ್ನಿಗೆ? ಇನ್ನು ಪಾಪ 4 ವರ್ಷ ಅವನಿಗೆ. ನೀವೇನತ್ತೆ ವಯಸ್ಸಾಗಿದೆ ಅಷ್ಟು ಗೊತ್ತಾಗೋದಿಲ್ವಾ ನಿಮಗೆ? ಚಿಕ್ಕ ಮಕ್ಳ ಹತ್ರ ಹೀಗೆ ಹೆದರ್ಸೋದು? ಏನ್ ಕೇಳ್ದ ಮಹಾ ಅವನು? ಏನೋ ಕೇಳಿರ್ತಾನೆ, ಲಾಲಿಪಾಪ ಗಿಲಿಪಾಪ ಕೊಡಿಸ್ಬೇಕು. ಅಜ್ಜ ಆದವ್ರು ಅಷ್ಟು ಕೊಡ್ಸಿಲ್ಲ ಅಂತಂದ್ರೆ. ಅದೇ ನಮ್ಮಮ್ಮ ಆಗಿದ್ದಿದ್ರೆ ಅಂಗಡಿಗೆ ಕರ್ಕೊಂಡು ಅಂಗಡಿಗೆ ಕೊಡ್ಸಿರೋರು, ತಗೊಳಪ್ಪ ಮೊಮ್ಮಗನೇ ತಿನ್ನು ಅಂತ. ಆದ್ರೆ ನೀವು ಬರೀ ಒಂದು ಚಾಕ್ಲೇಟ್ಗೋಸ್ಕರ ಹಿಂಗೆ ಬೈತಾ ಇದ್ದೀರಾ? ಹ್ಞೂ, ನನಗೆ ಆಗ್ಬೇಕಾದ್ದೆ ಆಗಬೇಕಾದ್ದೆ ನನಗೆ. ಮೊಮ್ಮಗ ಮೊಮ್ಮಗ ಅಂತ ತಲೆ ಮೇಲೆ ಹೊತ್ಕೊಂಡು ತಿರ್ಗದ್ನಲ್ಲ, ಈಗ ನನ್ನ ಮೇಲೆ ಈಗ ಬತ್ತೀನ. ನೀನು ಅದನ್ನ ಕೇಳಿಸ್ಕೊಂಡು ನನ್ನ ಕೆಳಂಗಾದ ನೀನು? ಇನ್ನೇನತ್ತೆ, ನನ್ನ ಮಗ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ನಂಗೆ ಅಳುನೇ ಬಂದ್ಬಿಡುತ್ತೆ ಅಷ್ಟೇ. ಇರೋದೊಬ್ಬ ಮಗ, ಏನತ್ತೆ ನೀವು? ಅದು ಮೊದಲಿಂದ ನನ್ನ ಕೈಲಿ ಕೊಡ್ತೇನೆ, ನಿಮ್ಮ ಹತ್ರನೇ ಇಟ್ಕೊಂಡಿರ್ತಿದ್ರೆ ನನಗೆ ಬೇಜಾರಾಗುತ್ತೆ. ಹ್ಞೂನವ, ನಿನಗೆ ಬೇಜಾರಾಗ್ತದ ಬಿಡು. ನಿನಗೆ ಕಷ್ಟ ಆಗ್ಬಾರ್ದು ಅಂತ ಈ 4 ವರ್ಷ ನಾನು ಸಾಕನಲ್ಲ, ನಿನಗೆ ಬೇಜಾರು ಆಗ್ಬೇಕಾದ್ದೆ. ಅದೆಲ್ಲ ಹಾಳಾಗೋಗ್ಲಿ ಬಿಡು. ಏನಿಂದು ಆಟ ಇಲ್ಲಿ? ಇರು ಮೇಲೆ ಅವಾಂತರ ಮಾಡಿಟ್ಟಿದ್ಯಲ್ಲ ಏನು? ಅದೇನಿಲ್ಲ ಅತ್ತೆ, ಯಾಕೋ ಸುಮ್ಮನೆ ನಾನು ನಿಮ್ಮ ಮಗ ಹಿಂಗೆ ದೀಪದ ಮಧ್ಯದಲ್ಲಿ ಊಟ ಮಾಡೋಣ ಅಂತ. ಏನ ದೀಪದ ಮಧ್ಯದಲ್ಲಿ? ಅಲ್ಲ ಕಡೆ, ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಇಷ್ಟು ದೊಡ್ಡ ದೊಡ್ಡ ಲೈಟ್ ಹಾಕಿಲ್ವಾ? ಇದ್ರಾಗೆ ಬೆಳಕು ಎಷ್ಟು ಹೊಳಿತದೆ. ಅದರಲ್ಲಿ ಈ ದೀಪಕ್ಕೆ ಎಣ್ಣೆ ಬೇರೆ ದಂಡ, ಈ ದೀಪ ಇಷ್ಟೊಂದು ಬೇರೆ ದಂಡ, ಅದರಲ್ಲೂ ಕಲರ್ ಕಲರ್ ಲೈಟ್ ಬೇರೆ ಬಿಟ್ಟಿದ್ಯಾ. ಬರ್ಲಿ ನನ್ನ ಮಗ ಬರ್ಲಿ, ಮಾಡ್ತೀನಿ ನಿನಗೆ ಎಲ್ಲ. ನಿನ್ನಿಂದ ಬರೀ ಖರ್ಚೆ. ಅಯ್ಯೋ ಬಿಡಿಯತ್ತೆ, ನಿಮ್ಮ ಮಗ ಏನು ಅನ್ನಲ್ಲ. ಹಾಂ, ಯಾಕನ್ನಲ್ಲ? ಅದ್ಯಾಕನ್ನಲ್ಲ? ನನ್ನ ಮಾತು ಕೇಳಲ್ವಾ ಅವನು? ಬರ್ಲಿ, ಅದು ಹೆಂಗ್ ಕೇಳಲ್ಲ ನೋಡ್ತೀನಿ. ಅನ್ನಲ್ಲ ಅತ್ತೆ, ಅನ್ನಲ್ಲ ಅವರು. ಇದೆಲ್ಲ ಈಗಿನ ಕಾಲಿನ ಟ್ರೆಂಡ್, ನಿಮ್ಗೆ ಅದೆಲ್ಲ ಗೊತ್ತಾಗೋದಿಲ್ಲ. ನೀವು ಪಾಪು ಕರ್ಕೊಂಡೋಗಿ ಅವ್ನಿಗೇನ್ ಬೇಕು ಕೊಡಿಸ್ಬಿಟ್ಟು ಹೋಗಿ ಮಲಗಿಸೋಗಿ. ನಿಮ್ದು ಊಟ ಆಯ್ತಲ್ವಾ? ಹ್ಞೂ ಆಯ್ತು. ಮತ್ತೆ ಹೋಗಿ ಅತ್ತೆ, ಹೋಗಿ ಮಲ್ಕೋಬಾರ್ದಾ ನೀವು? ನಾನು ನಿಮ್ಮ ಮಗ ಹಂಗೆ ಕುತ್ಕೊಂಡು ಸ್ವಲ್ಪ ಮಾತಾಡೋದಿದೆ ಪಾರ್ಲರ್ ಬಗ್ಗೆ. ಪಾರ್ಲರಲ್ಲಿ ಒಂದು ಆಫರ್ ಮಾಡೋಣ ಅಂತ ಇದ್ದೀನಿ, ಅದ್ರ ಬಗ್ಗೆ ನಿಮ್ಮ ಮಗನ ಹತ್ರ ಮಾತಾಡಬೇಕು. ದುಡಿಯಂಗಾದ್ಮೇಲೆ ನೀನಂತೂ ಕಾಲೇ ನಿಲ್ತಿಲ್ಲ ಅಲ್ವಾ ನಿನಗೆ? ಕಾಲು ನೆಗಿತೈತೆ ಅತ್ತಿಂದ ಇತ್ತ ಇತ್ತಿಂದ ಅತ್ತ. ಹೆಂಗಾರ ಮಾಡ್ಕೊಂಡು ಹಾಳಾಗೋಗ್ರಿ. ಏ ಕೃಷ್ಣ, ಬಾರಾಯ್ತಾ?
ಇಲ್ಲಪ್ಪ, ನೀನೇನು ಕೊಡ್ಸಲ್ಲ, ನಾನು ಬರಲ್ಲ ಅಜ್ಜಿ.
ಏ ಬಾರೋ, ಬಾರ ಹಾಳಾದನೆ ಬಾ. ಅತ್ತೆ, ಏನದಂತ ಮಾತು? ಸರಿಯಾಗಿ ಮಾತಾಡಿ. ನಾನು ನೋಡಿ ಆಮೇಲೆ ನಿಮ್ಮ ಮಗ ಬಂದ್ಮೇಲೆ ಹೇಳ್ಬಿಡ್ತೀನಿ, ಈ ರೀತಿ ಎಲ್ಲ ಮಾತಾಡ್ತಾರೆ ಮಗನ ಮುಂದೆ ಅಲ್ಲ ಪಾಪ ಮುಂದೆ ಅಂತ. ಅವನು ನಾಳೆಗೆ ಅದನ್ನೇ ಕಲ್ತು ಬಿಡ್ತಾನೆ ನೋಡಿ. ಆಯ್ತು ಬಾ, ಬರ ಕೃಷ್ಣ. ಆಯ್ತು ಬಾ, ಕೊಡಿಸ್ತೀನಿ ಬಾ.
ಆಯ್ತು.
ಸರಿ ಅತ್ತೆ, ನನಗೆ ಕೆಲಸ ಇದೆ, ಕರ್ಕೊಂಡೋಗಿ ಮಲಗಿಸಿ. ಅಬ್ಬಬ್ಬಬ್ಬ, ಈ ಅತ್ತೆಗೆ ಏನಾಗಿದೆ? ವಯಸ್ಸಾಗ್ತಾ ಆಗ್ತಾ ಬುದ್ಧಿ ಮಂದ ಏನಾರು ಆಗ್ತಿದ್ಯಾ? ಅಲ್ಲ, ಚಿಕ್ಕ ಮಕ್ಳ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಲ್ವಲ್ಲ. ಈ ರೀತಿ ರಫಾಗಿ ಮಾತಾಡಿದ್ರೆ ಅವ್ರಿಗೆ ಭಯ ಆಗೋದಿಲ್ವಾ? ಅಜ್ಜಿ ಅಂದ್ರೆ ಎಷ್ಟು ಪ್ರೀತಿ ತೋರಿಸ್ಬೇಕು, ನನಗಿನ್ನ ಹೆಚ್ಚು ಅವರೇ ಪ್ರೀತಿ ತೋರಿಸ್ಬೇಕು. ಹುಟ್ಟಾಗ್ಲಿಂದ ನನ್ನ ಹತ್ರನೇ ಇರಲಿ ನನ್ನ ಹತ್ರ ಇರಲಿ ಯಾವಾಗಲೂ ಮಗಳಿಗೆ ಹಾಕೋತಿದ್ರಲ್ಲ, ಸ್ವಲ್ಪನಾದ್ರೂ ಪ್ರೀತಿ ಬೇಡವಾ? ನಾನು ನನ್ನ ಗಂಡ ಅಂತೂ ದುಡಿಯೋದ್ರಲ್ಲಿ ಬಿಸಿ ಆಗ್ಬಿಟ್ವಿ, ಮಕ್ಳ ಬಗ್ಗೆನೂ ಗಮನ ಕೊಟ್ಟಿಲ್ಲ ಅಂದ್ರೆ ಇವರು ಹೇಗೆ? ಬರ್ಲಿ ಅವ್ರ. ದಯವಿಟ್ಟು ಕ್ಷಮಿಸಿ, ಶಿಲ್ಪ ನಿಮ್ಮ ಮುಂದೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇನ್ನು ಮೇಲೆ ಲಕ್ಷ್ಮಿ ಅದಕ್ಕೆ ವಿಡಿಯೋನು ಬರ್ತಾ ಇರುತ್ತೆ, ನನ್ನ ವಿಡಿಯೋ ಜೊತೆಗೆ ಸೇರ್ಕೊಳ್ಳುತ್ತೆ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸ್ ನೋಡ್ಕೊಂಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ರೀತಿ ನಿಮಗೆ ಅಮೌಂಟ್ ಕಟ್ ಆಗೋದಿಲ್ಲ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಪ್ರತಿದಿನ 2 ವಿಡಿಯೋ ಬರುತ್ತೆ, ಮಿಸ್ ಮಾಡ್ಕೋಬೇಡಿ. ಬಾಯ್.